ಇನ್ನು ಬಿಜೆಪಿಯ ಟಿಕೆಟ್ ಸಿಗ್ತಾ ಇದ್ದ ಹಾಗೆ ಯದುವೀರ್ ಫುಲ್ ಆಕ್ಟಿವ್ ಆಗಿದ್ದಾರೆ. ಕೆಲವೇ ಹೊತ್ತಿನಲ್ಲಿ ಅವರು ಬಿಜೆಪಿಯ ಕಚೇರಿಗೆ ಭೇಟಿ ಕೊಡೋರಿದ್ದಾರೆ. ಮೈಸೂರು ನಾಯಕರು ಮುಖಂಡರ ವಿಶ್ವಾಸಕ್ಕೆ ತಂತ್ರವನ್ನ ಹೆಣಿತಾ ಇದ್ದಾರೆ. ಸಂಜೆ 5 ಗಂಟೆಗೆ ಮೈಸೂರು ಬಿಜೆಪಿ ಕಚೇರಿಗೆ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಆಗಮಿಸೋರಿದ್ದಾರೆ. ಸಂಜೆ 5:30ಕ್ಕೆ ನಗರ ಅಧ್ಯಕ್ಷರಾಗಿರುವಂತಹ ಎಲ್ ನಾಗೇಂದ್ರ ಅವರ ಮನೆಗೆ ಭೇಟಿ ಕೊಡೋರಿದ್ದಾರೆ. ಸಂಜೆ 6 ಗಂಟೆ ಸಂದರ್ಭಕ್ಕೆ ಸಂಸದ ಪ್ರತಾಪ್ ಸಿಂಹ ನಿವಾಸಕ್ಕೆ ಭೇಟಿ ಕೊಡ್ತಾರೆ. 7 ಗಂಟೆಗೆ ಮಾಜಿ ಸಚಿವ ರಾಮದಾಸ್ ಅವರನ್ನ ಭೇಟಿಯಾಗಿ ಚರ್ಚೆ ಮಾಡ್ತಾರೆ. ಹಿರಿಯ ಮುಖಂಡರು ಹಾಗೆ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಯದುವೀರ್ ಅವರಿಗೆ ಸಾಥ್ ಕೊಡ್ತಾರೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ಒಂದ್ ಕಡೆ ಈ ಬಾರಿ ಯದುವೀರ್ ಅವರಿಗೆ ಟಿಕೆಟ್ ಕೊಟ್ಟಿರುವಂತಹ ವಿಚಾರ ಬಹಳ ಒಂದ್ ಕಡೆ ಕುತೂಹಲ ಕಾರಣ ಆಗಿರುವಂಥದ್ದು. ಏನಾಗಬಹುದು ಮೈಸೂರಿನಲ್ಲಿ, ಏನು ಎತ್ತ ಅನ್ನುವಂತಹ ವಿಚಾರವಾಗಿ. ಯಾಕಂತ ಅಂದ್ರೆ ಅಲ್ಲಿನ ಹಾಲಿ ಸಂಸದರಾಗಿರುವಂತಹ ಪ್ರತಾಪ್ ಸಿಂಹ ಆರಂಭದಲ್ಲಿ ಇದನ್ನ ಬಹಳ ವಿರೋಧ ಮಾಡಿದಂಥದ್ದನ್ನು ಕೂಡ ನಾವು ನೋಡಿದ್ವಿ. ಅವರನ್ನ ಹೊಗಳುತ್ತಲೇ ಹೊಗಳುತ್ತಲೇ ತಿವಿಯುವಂತ ಪ್ರಯತ್ನವನ್ನ ಮಾಡಿದ್ರು. ಅದೇನೇ ಆದ್ರೂ ಕೂಡ ಟಿಕೆಟ್ ಪಡೆಯುವಂತ ನಿಟ್ಟಿನಲ್ಲಿ ಪ್ರತಾಪ್ ಸಿಂಹ ಅವರಿಗೆ ಸಾಧ್ಯ ಆಗಲಿಲ್ಲ. ಯದುವೀರ್ ಅವರಿಗೆ ಟಿಕೆಟ್ ಇದೀಗ ಸಿಕ್ಕಿರುವಂತದ್ದು ಖಚಿತ ಆಗಿದೆ. ಹೀಗಾಗಿನೇ ಅವರು ಕೂಡ ಈಗ ಫುಲ್ ರೌಂಡ್ಸ್ ನಲ್ಲಿದ್ದಾರೆ. ಪ್ರಮುಖವಾಗಿ ಮೈಸೂರಿನ ಬಿಜೆಪಿಯ ನಾಯಕರುಗಳನ್ನ ವಿಶ್ವಾಸಕ್ಕೆ ಪಡಿಬೇಕಾದಂತ ಅನಿವಾರ್ಯತೆ ಅವರು ಎದುರಿದೆ. ಈ ಕಾರಣಕ್ಕಾಗಿನೇ ಹಂತ ಹಂತವಾಗಿ ಭೇಟಿ ನೀಡೋ ಕಾರ್ಯ ನಡೀತಾ ಇದೆ.